ವಿಶ್ವಾದ್ಯಂತ ಹಿಂದೂಗಳು ಹೆಚ್ಚಾಗಿರುವ ರಾಷ್ಟ್ರ ಭಾರತ. ದಕ್ಷಿಣ ಏಷ್ಯಾದ ನೇಪಾಳ ಕೂಡ ಹಿಂದೂ ಬಹುಸಂಖ್ಯಾತರ ಎರಡನೇ ಅತಿ ದೊಡ್ಡ ದೇಶವೆಂಬುದು ಗೊತ್ತೇ ಇದೆ. ಆದರೆ ಬಹುಸಂಖ್ಯಾತ ಮುಸ್ಲಿಂ ದೇಶವೊಂದರಲ್ಲಿ ಹಿಂದೂ ಬಹುಸಂಖ್ಯಾತರು ನೆಲೆಸಿದ್ದಾರೆ ಎಂಬುದು ಬಹುತೇಕರಿಗೆ ಗೊತ್ತಿಲ್ಲ. ಹೌದು, ನೆರೆಯ ಬಾಂಗ್ಲಾದೇಶ ಅತಿ ಹೆಚ್ಚು ಹಿಂದೂಗಳಿರುವ ವಿಶ್ವದ ಮೂರನೇ ರಾಷ್ಟ್ರ. ಬಾಂಗ್ಲಾದೇಶದಲ್ಲಿ ದಶಕಗಳಿಂದಲೂ ಹೆಚ್ಚಿನ ಪ್ರಮಾಣದಲ್ಲಿ ಹಿಂದೂಗಳಿದ್ದಾರೆ. ಇಂದಿಗೂ ಅವರು ಧಾರ್ಮಿಕ ಅಲ್ಪಸಂಖ್ಯಾತರು. ಆದರೆ ಕಾಲಾನಂತರದಲ್ಲಿ ಅಲ್ಲಿ ಹಿಂದೂಗಳ ಸಂಖ್ಯೆ ಕ್ಷೀಣಿಸುತ್ತಿದೆ ಎಂದು ಜನಗಣತಿ ಅಂಕಿಅಂಶಗಳು ತಿಳಿಸುತ್ತವೆ. ಎರಡು ಸಾವಿರದ ಇಪ್ಪತ್ತೆರಡರ ಜನಗಣತಿಯ ಪ್ರಕಾರ ದೇಶದ ಒಟ್ಟು ಜನಸಂಖ್ಯೆಯ ಸುಮಾರು ಶೇಕಡ ಏಳು ಪಾಯಿಂಟ್ ಒಂಬತ್ತು ಐದರಷ್ಟು ಹಿಂದೂಗಳಿದ್ದಾರೆ. ನೂರ ಅರವತ್ತೈದು ಮಿಲಿಯನ್ ಜನಸಂಖ್ಯೆಯ ಪೈಕಿ ಹದಿಮೂರು ಮಿಲಿಯನ್ ಹಿಂದೂಗಳಿದ್ದಾರೆ. ಇತರೆ ಧಾರ್ಮಿಕ ಅಲ್ಪಸಂಖ್ಯಾತರು ಅಂದರೆ ಬೌದ್ಧರು ಮತ್ತು ಕ್ರಿಶ್ಚಿಯನ್ನರ ಒಟ್ಟು ಸಂಖ್ಯೆ ಶೇಕಡ ಒಂದಕ್ಕಿಂತ ಕಡಿಮೆ. ಬಾಂಗ್ಲಾದೇಶಾದ್ಯಂತ ಹಿಂದೂಗಳು ಹರಡಿಕೊಂಡಿದ್ದರೂ ಕೆಲವು ಜಿಲ್ಲೆಗಳಲ್ಲಿ ಹಿಂದೂಗಳು ಸಂಖ್ಯೆಯಲ್ಲಿ ಪಾರಪತ್ಯ ಮೆರೆದಿದ್ದಾರೆ. ಗೋಪಾಲ್ಗಂಜ್ ಜಿಲ್ಲೆಯಲ್ಲಿ ಶೇಕಡ ಇಪ್ಪತ್ತಾರು ಪಾಯಿಂಟ್ ಒಂಬತ್ತು ನಾಲ್ಕರಷ್ಟು, ಮೌಲ್ವಿ ಬಜಾರ್ನಲ್ಲಿ ಶೇಕಡ ಇಪ್ಪತ್ನಾಲ್ಕು ಪಾಯಿಂಟ್ ನಾಲ್ಕು ನಾಲ್ಕು, ಠಾಕೂರ್ ಗಾಂವ್ನಲ್ಲಿ ಶೇಕಡ ಇಪ್ಪತ್ತೆರಡು ಪಾಯಿಂಟ್ ಒಂದು ಒಂದರಷ್ಟು ಹಿಂದೂಗಳಿದ್ದಾರೆ. ಬಾಂಗ್ಲಾದೇಶದಲ್ಲಿ ಸಾವಿರದ ಒಂಬೈನೂರ ಒಂದರಿಂದ ಪ್ರತಿ ಜನಗಣತಿಯು ಹಿಂದೂ ಜನಸಂಖ್ಯೆಯ ಇಳಿಕೆಯನ್ನು ತೋರಿಸುತ್ತಿದೆ. ಬಾಂಗ್ಲಾದೇಶವನ್ನು ಪೂರ್ವ ಪಾಕಿಸ್ತಾನ ಎಂದು ಕರೆಯಲಾಗುತ್ತಿದ್ದ ಸಾವಿರದ ಒಂಬೈನೂರ ನಲವತ್ತೊಂದು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಜನಗಣತಿಯ ನಡುವೆ ಅತ್ಯಂತ ಹೆಚ್ಚಿನ ಕುಸಿತ ಕಂಡುಬಂದಿದೆ. ಈ ಕುಸಿತಕ್ಕೆ ಪ್ರಮುಖ ಕಾರಣ ವಲಸೆ. ಭಾರತದ ವಿಭಜನೆಯ ನಂತರ ಸುಮಾರು ಹನ್ನೊಂದು ಪಾಯಿಂಟ್ ನಾಲ್ಕು ಮಿಲಿಯನ್ ಹಿಂದೂಗಳು ಪೂರ್ವ ಬಂಗಾಳದಲ್ಲಿ ಉಳಿದಿದ್ದಾರೆ ಎಂದು ಇತಿಹಾಸಕಾರ ಜ್ಞಾನೇಶ್ ಕುಡೈಶ್ಯ ಗಮನಿಸಿದ್ದಾರೆ. ಅನೇಕ ಹಿಂದೂಗಳು ದೇಶವನ್ನು ತೊರೆಯುತ್ತಲೇ ಇದ್ದಾರೆ. ಇತ್ತೀಚಿನ ರಾಜಕೀಯ ಬೆಳವಣಿಗೆಗಳು ಸಹ ಕಳವಳವನ್ನು ಹೆಚ್ಚಿಸಿವೆ. ಮಾಜಿ ಪ್ರಧಾನಿ ಶೇಖ್ ಹಸೀನಾ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಜೀನಾಮೆ ನೀಡಿ ಭಾರತಕ್ಕೆ ಪಲಾಯನ ಮಾಡಿದ ನಂತರ ಅವರ ಬೆಂಬಲಿಗರು ಮತ್ತು ಸಹಚರರು ಪ್ರತೀಕಾರದ ದಾಳಿಗೆ ತುತ್ತಾಗಿದ್ದಾರೆ. ಕುಸಿತಕ್ಕೆ ಕಾರಣವೇನೆಂದರೆ ಹಿಂದೂಗಳಲ್ಲಿ ಕಡಿಮೆ ಫಲವತ್ತತೆಯ ದರ. ಮುಸ್ಲಿಮರಲ್ಲಿ ಒಟ್ಟು ವೈವಾಹಿಕ ಫಲವತ್ತತೆಯ ದರವು ಪ್ರತಿ ಮಹಿಳೆಗೆ ಏಳು ಪಾಯಿಂಟ್ ಆರು ಮಕ್ಕಳಿದ್ದರೆ, ಹಿಂದೂಗಳಲ್ಲಿ ಪ್ರತಿ ಮಹಿಳೆಗೆ ಐದು ಪಾಯಿಂಟ್ ಆರು ಮಕ್ಕಳಿದ್ದಾರೆ ಎಂದು ಸಮೀಕ್ಷೆ ಹೇಳುತ್ತಿದೆ.